ಅವರನ್ನು ನೋಡಿ ಟಿಕೆಟ್ ಕೊಟ್ಟಿಲ್ಲ. ಅವ್ರ ತಂದೆ ತಾತ ಇಟ್ಟಿರ್ತಕ್ಕಂಥ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ನಾನು ಇವತ್ತು ಲೋಕಸಭಾ ಸದಸ್ಯನಾದರೆ ಮೊದಲನೇ ಪ್ರಾಶಸ್ತ್ಯದಲ್ಲಿ ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆಯನ್ನ ಅನುಷ್ಠಾನಕ್ಕೆ ತರ್ತೇನೆ. ಇವತ್ತು ನೆಲಮಂಗಲ ನಗರದಲ್ಲಿ ಇನ್ನೂ ಕೂಡ ಯು ಜಿ ಡಿಯ ವ್ಯವಸ್ಥೆ ಅಳವಡಿಸಿಲ್ಲ. ಆದಷ್ಟು ಪ್ರಾಶಸ್ತ್ಯದಲ್ಲಿ ಈ ನಗರಕ್ಕೆ ಯು ಜಿ ಡಿ ವ್ಯವಸ್ಥೆಯನ್ನು ಕೂಡ ಕಲ್ಪಿಸುವಂತ ಕೆಲಸ ಮಾಡೋಣ. ಅದೇ ರೀತಿ ನೆಲಮಂಗಲ ನಗರಕ್ಕೆ ಬಹಳ ಅಗತ್ಯವಾಗಿ ಬೇಕಾಗಿರುವಂತಹ ಸೇವೆ ಮೆಟ್ರೋ ಸೇವೆ ಮಾದಾವರವರೆಗೂ ಬಂದಿದೆ. ಮಾದಾವರದಿಂದ ಈಗ ನೆಲಮಂಗಲಕ್ಕೆ ಮೋದಿಯವರ ಸರ್ಕಾರ ಬಂದ್ರೆ, ನಾನ್ ಲೋಕಸಭೆ ಸದಸ್ಯನಾದ್ರೆ ಮೊದಲನೇ ಕೆಲಸ ಮೆಟ್ರೋವನ್ನ ನೆಲಮಂಗಲಕ್ಕೆ ತರುವಂತ ಕೆಲಸ ಮಾಡೋಣ. ಅದೇ ರೀತಿ ನೆಲಮಂಗಲವನ್ನ ಬೆಂಗಳೂರಿಗೆ ಸಮಾನವಾಗಿ ಒಂದು ಉಪಗ್ರಹ ನಗರವನ್ನಾಗಿ ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನ ನಾನು ಮಾಡ್ತೇನೆ ಅಂತ ಮಾತನ್ನು ಕೊಡ್ತೇನೆ. ಸ್ಯಾಟಲೈಟ್ ಟೌನ್ ಸ್ಯಾಟಲೈಟ್ ಟೌನ್ ಅಗತ್ಯವಾಗಿ ನಗರ ಇವತ್ತು ನೆಲಮಂಗಲ ನಗರ ಆಗ್ಬೇಕಾಗಿದೆ. ಒಂದು ಸ್ಮಾರ್ಟ್ ಟೌನ್ ಆಗ್ಬೇಕಾಗಿದೆ ನೆಲಮಂಗಲ, ಒಂದು ಸೇಫ್ ಟೌನ್ ಆಗ್ಬೇಕಾಗಿದೆ. ಇವೆಲ್ಲ ಆಗ್ಬೇಕಾ ಬೇಡವಾ ನೆಲಮಂಗಲಕ್ಕೆ? ಇವೆಲ್ಲ ಆಗ್ಬೇಕು ಅಂತಂದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಆಗ್ಬೇಕು. ಎನ್ ಡಿ ಎ ಕೂಟ ಈ ದೇಶದಲ್ಲಿ ನಾನ್ನೂರು ಸ್ಥಾನಗಳು ಪಡೆಯುತ್ತೆ ಅಂತ ಎಲ್ಲ ವರದಿಗಳು ಹೇಳಿದ್ದಾವೆ. ಹಾಗಾಗಿ ಬಂಧುಗಳೇ, ಇವತ್ತಾವೆಲ್ಲ ಕೂಡ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಆದಷ್ಟು ಬೇಗ ಬೆಳಿಗ್ಗೆನೆ ಎದ್ದು ಹತ್ತು ಗಂಟೆ ಒಳಗಡೆನೆ ಮತದಾನ ಮಾಡಬೇಕು ಅಂತ ಮನವಿ ಮಾಡ್ತೇನೆ. ಅದೇ ರೀತಿ ಜಾತ್ಯತೀತ ಜನತಾದಳದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಮನವಿ ಮಾಡ್ತೇನೆ. ತಮ್ಮೆಲ್ಲ ಕಾರ್ಯಕರ್ತರಿಗೆ, ತಮ್ಮ ಮತದಾರರಿಗೆ ನಮ್ಮ ಚಿಹ್ನೆಯ ಪರಿಚಯ ಚೆನ್ನಾಗಿ ಮಾಡಿಕೊಡಿ, ಕಮಲದ ಚಿಹ್ನೆಯನ್ನ ಚೆನ್ನಾಗಿ ಪರಿಚಯ ಮಾಡಿಕೊಡಿ ಅಂತ ನಿಮಗೆ ಮನವಿ ಮಾಡ್ತೇನೆ. ಅದೇ ರೀತಿ ಹದಿನೈದನೇ ತಾರೀಕು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಕುಮಾರಸ್ವಾಮಿ ಅವರು ನೆಲಮಂಗಲ ನಗರಕ್ಕೆ ಬರ್ತಾ ಇದ್ದಾರೆ.
ಬಸವ ದೇವರು, ಬಸವಣ್ಣ ದೇವರು ಮಠದ ಮೈದಾನದಲ್ಲಿ ಬೃಹತ್ ಸಾರ್ವಜನಿಕ ಸಭೆಯನ್ನ ಹಮ್ಮಿಕೊಳ್ತಾ ಇದ್ದಾರೆ. ಅದಕ್ಕೆ ತಾವು ಸಹಸ್ರಾರು ಸಹಸ್ರಾರು ಜನರು ನಗರ ಪ್ರದೇಶದಿಂದ ಕೂಡ ಬರಬೇಕು, ಕಸಬಾದಿಂದ ಕೂಡ ಬರಬೇಕು ಅಂತ ನಿಮ್ಗೆಲ್ಲ ಕೂಡ ಮನವಿಯನ್ನ ಮಾಡ್ತೇನೆ. ತಾವೆಲ್ಲ ಕೂಡ ಸ್ವಯಂ ಪ್ರೇರಣೆಯಿಂದ ಬರಬೇಕು ಅಂತ ಮನವಿ ಮಾಡ್ತೇನೆ. ಈಗ ಕಾಂಗ್ರೆಸ್ನ ಅಭ್ಯರ್ಥಿ ಅವರನ್ನು ಟಿಕೆಟ್ ಕೊಟ್ಟಿಲ್ಲ. ಅವ್ರ ತಂದೆ ತಾತ ಇಟ್ಟಿರ್ತಕ್ಕಂಥ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ. ಅವ್ರದ್ದು ಯಾವುದೇ ಸಾಮಾಜಿಕ ಸೇವೆ ಇಲ್ಲ, ಯಾವುದೇ ಆಡಳಿತದ ಅನುಭವ ಇಲ್ಲ. ಇಂಥವರಿಗೆ ಅಧಿಕಾರ ಸಿಗ್ಬೇಕಾ? ಇಂಥವರ ಎಂ ಪಿ ಆದರೆ ಇವತ್ತು ನಿಮ್ಮ ಎಂ ಎಲ್ ಎ ಏನಾಗಿದ್ದಾರೆ ಅದೇ ರೀತಿ ಎಂ ಪಿ ಕೂಡ ಆಗೋಗುತ್ತೆ. ಐದು ವರ್ಷಗಳು ನೀವು ಪಶ್ಚಾತ್ತಾಪ ಪಡಬೇಕಾಗ್ತದೆ. ಇದನ್ನ ಎಚ್ಚರದಿಂದ ತಾವೆಲ್ಲ ಕೂಡ ಇವತ್ತು ನೀವು ಅರ್ಥ ಮಾಡ್ಕೊಂಡು, ಅದೇ ರೀತಿ ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮೂರುವರೆಗೆ ನಮ್ಮ ಲೋಕಸಭಾ ಕ್ಷೇತ್ರದ ದೇವನಹಳ್ಳಿಗೆ ನಮ್ಮೆಲ್ಲರ ಧೀಮಂತ ನಾಯಕರು ಮಾನ್ಯ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿಯವರು ಬರ್ತಾ ಇದ್ದಾರೆ. ಅದಕ್ಕೆ ಕೂಡ ತಾವು ನೆಲಮಂಗಲದಿಂದ ಅವರ ಅಭಿಮಾನಿಗಳು, ಎರಡೂ ಪಕ್ಷದ ಮತದಾರರು ಹೆಚ್ಚಾಗಿ ನೀವು ಬರಬೇಕು ಅಂತೇಳಿ ನಿಮಗೆ ಮನವಿ ಮಾಡಿ, ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದವನ್ನ ನಾನು ನೀವು ಆಶೀರ್ವಾದ ಮಾಡಬೇಕು ಅಂತೇಳಿ ಮನವಿ ಮಾಡಿ.